ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ 3 ದಿನಗಳ ಹಿಂದೆ Tamilnadu ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ Annamalai ಯವರು ರಾಜೀನಾಮೆ ಕೊಡೋದಕ್ಕೆ Amit Shah ಸೂಚನೆ ಕೊಟ್ಟಿದ್ದಾರೆ ಅನ್ನುವಂತಹ ಸುದ್ದಿಯನ್ನು ನಿಮ್ಮ ಮುಂದೆ ಪ್ರಕಟಿಸಿದೆ. ಅದರಲ್ಲಿ ಒಂದಷ್ಟು ಜನ ಕಮೆಂಟ್ ಮೂಲಕ ಇದು ಸುಳ್ಳು ಸುದ್ದಿ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರಿ. ಆ ನಂತರದಲ್ಲಿ ಕೆಲವೊಂದಿಷ್ಟು ಜನ ಮರುಕವನ್ನು ಕೂಡ ವ್ಯಕ್ತಪಡಿಸಿದ್ರು. ಯಾಕೆ ಅಂದರೆ ತಮಿಳುನಾಡಿನಲ್ಲಿ ಹೊರಗಿನವರನ್ನು ನಂಬದಂತಹ ಜನ Annamalai ಯವರ ಮೇಲೆ ತುಂಬ ಅಂದರೆ ತುಂಬಾ ನಂಬಿಕೆ ಇಟ್ಟಿದ್ರು. ತಮಿಳುನಾಡಿನಾದ್ಯಂತ ಒಬ್ಬ ಯೂತ್ ಐಕಾನ್ ಆಗಿ Annamalai ಯವರು ಬೆಳೆದು ನಿಂತಿದ್ರು. ಇಂತಹ ಸಂದರ್ಭದಲ್ಲಿ, ಅಂದರೆ ಮುಂದಿನ ವರ್ಷ ಚುನಾವಣೆ ಇದೆ, ಇಂತಹ ಸಂದರ್ಭದಲ್ಲಿ Annamalai ಯವರಿಂದ ರಾಜೀನಾಮೆಯನ್ನು ಪಡೆಯೋದು ಬಿಜೆಪಿ ಹೈಕಮಾಂಡ್ನ ಮೂರ್ಖತನ ಅನ್ನುವಂತಹ ಒಂದಷ್ಟು ವಿಮರ್ಶೆಗಳು ಕೂಡ ಬಂದಿದ್ವು. ಇದೆಲ್ಲದರ ನಡುವೆ ಗೆಳೆಯರೆ, ಈಗ ಸ್ವತಃ Annamalai ಯವರು Tamilnadu BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಜೀನಾಮೆಯನ್ನು ಕೊಟ್ಟು ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷದ ಕೆಲಸವನ್ನ ಮಾಡ್ತೀನಿ ಅನ್ನುವಂತಹ ಮಾತನ್ನ ಸ್ವತಃ Annamalai ಹೇಳಿದ್ದಾರೆ. ಹಾಗಾದರೆ ಗೆಳೆಯರೆ, Annamalai ಯವರ ರಾಜಕೀಯ ಜೀವನ ಅಂತ್ಯವಾಯ್ತಾ? BJP Annamalai ಅವರನ್ನ ಇಲ್ಲಿಗೆ ಬಿಟ್ಟು ಬಿಡುತ್ತಾ, ನಡುನೀರಿನಲ್ಲಿ ಕೈ ಬಿಡುತ್ತಾ, ಅಥವಾ Annamalai ಅವರಿಗೆ ಯಾವುದಾದರೂ ದೊಡ್ಡ ಹುದ್ದೆ ಕಾದಿದೆಯಾ? ದೊಡ್ಡ ಹುದ್ದೆ ಆದರೆ ಯಾವ ಹುದ್ದೆ, ಅದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Annamalai ಯವರು ಕರ್ನಾಟಕದಲ್ಲಿ IPS officer ಆಗಿದ್ದಂಥವರು. ಆ ನಂತರದಲ್ಲಿ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಬಿಜೆಪಿಯನ್ನು ಸೇರ್ಪಡೆಯಾದರು. ಬಿಜೆಪಿ ಸೇರ್ಪಡೆ ಆದ ನಂತರದಲ್ಲಿ Annamalai ಯವರು ತಮಿಳುನಾಡಿನಲ್ಲಿ ಒಂದು ಕೇಸರಿ ಕ್ರಾಂತಿಯನ್ನೇ ಮಾಡೋದಕ್ಕೆ ಮುಂದಾದರು. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಆ ಸಂದರ್ಭದಲ್ಲಿ ಒಂದಷ್ಟು ಜನ, ಈಗ Annamalai ಯವರು ರಾಜೀನಾಮೆಯನ್ನು ಕೊಟ್ಟರಲ್ಲ, ಈ ಸಂದರ್ಭದಲ್ಲಿ ಒಂದಷ್ಟು ಜನ ಮಾತನಾಡಿಕೊಳ್ತಾ ಇದ್ದಾರೆ, Annamalai ಯವರು ಬಿಜೆಪಿಯನ್ನ ನಂಬಿಕೊಂಡು ಹೋಗಿದ್ದಕ್ಕೆ BJP Annamalai ಯವರನ್ನ ನಡು ನೀರಿನಲ್ಲಿ ಕೈಬಿಟ್ಟಿದೆ, Annamalai ಯವರ ರಾಜಕೀಯ ಜೀವನ ಅಂತ್ಯವಾಯಿತು ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಅಸಲಿ ವಿಚಾರ ಏನು ಅಂದರೆ, Annamalai ಯವರಿಗೆ ಕೇಂದ್ರದಲ್ಲಿ ಮತ್ತು ಒಂದು ದೊಡ್ಡ ಹುದ್ದೆ ಕಾದಿದೆ. ಹಾಗಾದರೆ ಯಾವ ಹುದ್ದೆ ಏನು ಅನ್ನೋದನ್ನು ಆ ನಂತರದಲ್ಲಿ ಹೇಳ್ತೀನಿ. Annamalai ಯವರನ್ನ ಯಾಕೆ ಮೊದಲು ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಲಾಯಿತು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Annamalai ತಮಿಳುನಾಡಿನಲ್ಲಿ ಕೇಸರಿ ಕ್ರಾಂತಿಯನ್ನೇ ಮಾಡಿದಂಥವರು ಯಾಕೆ ಅಂತ ಹೇಳಿಬಿಡ್ತೀನಿ. ಗೆಳೆಯರೆ, 2014ರ ಸಂದರ್ಭದಲ್ಲಿ Narendra modi ಅವರ ಅಲೆ ಕೇಂದ್ರದಲ್ಲಿ ಮತ್ತು ಇಡೀ ಭಾರತದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿತ್ತು. ಆದರೆ ತಮಿಳುನಾಡಿನಲ್ಲಿ ಅದು ವರ್ಕೌಟ್ ಆಗಲಿಲ್ಲ. ಆ ನಂತರದಲ್ಲಿ ಗೆಳೆಯರೆ, 2019ರಲ್ಲಿ Narendra modi ಅವರ ಅಲೆ ದುಪ್ಪಟ್ಟಾಗಿತ್ತು. 2019ರಲ್ಲಿ BJP ಎಲ್ಲಿಂದ ಎಲ್ಲಿಗೋ ಜಂಪ್ ಆಯಿತು. ಆದರೆ ತಮಿಳುನಾಡಿನಲ್ಲಿ ಮ್ಯಾಜಿಕ್ ವರ್ಕೌಟ್ ಆಗಲಿಲ್ಲ.
ಈ ಎರಡೂ ವರ್ಷಗಳಲ್ಲಿ 2014 ಮತ್ತು 2019ರಲ್ಲಿ ಬಿಜೆಪಿಯ ವೋಟ್ ಶೇರ್ ಅಲ್ಲಿದ್ದಿದ್ದು ಕೇವಲ 4% ಮಾತ್ರ. ಎಲ್ಲಿಯೂ ಕೂಡ ಏರಿಕೆಯೂ ಕೂಡ ಆಗಲಿಲ್ಲ. ಆದರೆ 2024ರ ಸಂದರ್ಭದಲ್ಲಿ Narendra modi ಅವರ ಅಲೆಯೂ ಕೂಡ ಕಡಿಮೆಯಾಗಿತ್ತು. ಇಂತಹ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಬಿಜೆಪಿಯ ವೋಟ್ ಶೇರಿಂಗ್ ಬಂದು ಬರೋಬ್ಬರಿ 12% ವೋಟ್ ಶೇರಿಂಗನ್ನು ಬಿಜೆಪಿ ಪಡೆದುಕೊಂಡಿದೆ. ಇದಕ್ಕೆ ಪ್ರಮುಖವಾಗಿರುವಂತಹ ಕಾರಣ Annamalai. ಅಣ್ಣಾಮಲೈಯವರು ಬಿಜೆಪಿ ಸಂಘಟನೆಯನ್ನ ತಮಿಳುನಾಡಿನಲ್ಲಿ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ಆ ನಂತರದಲ್ಲಿ ಅಣ್ಣಾಮಲೈಯವರು ಯೋಚನೆ ಮಾಡಿದ್ದು ಯಾವ ರೀತಿಯಾಗಿತ್ತು ಅಂದರೆ, ಮೊದಲಿಗೆ ಅವರು ಅಣ್ಣಾ DMK ಜೊತೆಗಿನ ಮೈತ್ರಿಯನ್ನ ಕಟ್ ಮಾಡಿಕೊಂಡ್ರು. ಮೈತ್ರಿಯನ್ನ ಕಟ್ ಮಾಡಿದ ನಂತರ ಇತರೆ ಸಣ್ಣ ಪುಟ್ಟ ಪಕ್ಷಗಳ ಜೊತೆಗೆ ಇವರು ಮೈತ್ರಿಯನ್ನ ಮಾಡಿಕೊಂಡ್ರು. ಅಣ್ಣಾ DMK ಮತ್ತು DMKಯ ಒಂದಷ್ಟು ಓಟ್ಗಳು ಬಿಜೆಪಿಗೆ ಬಂದವು. Annamalai ಯೋಚನೆ ಮಾಡಿದ್ದೇನು ಅಂದರೆ, AIADMKಯಲ್ಲಿ ನಾಯಕತ್ವದ ಕೊರತೆ ಇದೆ, ಅದನ್ನು ನಾವು ಇಲ್ಲಿ ಬಹಳ ಅಂದರೆ ಬಹಳ ಚೆನ್ನಾಗಿ ಉಪಯೋಗ ಮಾಡಿಕೊಳ್ಳಬೇಕು ಅನ್ನುವಂತಹ ಯೋಚನೆ ಇತ್ತು. Annamalai ಯೋಚನೆ ಮಾಡಿದ್ದು ಸರಿಯಾಗಿಯೇ ಇತ್ತು. ಬಿಜೆಪಿಯ ವೋಟ್ ಶೇರಿಂಗ್ ಹೆಚ್ಚು ಕೂಡ ಆಯಿತು. ಆದರೆ ಅದು ಸೀಟಾಗಿ ಕನ್ವರ್ಟ್ ಆಗಲಿಲ್ಲ. ಇದರ ಲಾಭ ಆಗಿದ್ದು DMKಗೆ. AIADMK ಅಲ್ಲಿ ಒಂದಷ್ಟು ಸ್ಥಾನವನ್ನು ಪಡೆದುಕೊಳ್ತಾ ಇತ್ತು. ಆದರೆ ಆ ಎಲ್ಲ ವೋಟ್ಗಳು ಬಿಜೆಪಿಗೆ ಬಂದಿದ್ದರಿಂದ 39ಕ್ಕೆ 39 ಸೀಟ್ಗಳನ್ನು DMK party ಅಲ್ಲಿ ಪಡೆದುಕೊಂಡು ತಮಿಳುನಾಡನ್ನು ಕ್ಲೀನ್ ಸ್ವೀಪ್ ಮಾಡ್ತು ಕಳೆದ ಲೋಕಸಭಾ ಚುನಾವಣೆಯಲ್ಲಿ. ಆ ನಂತರದಲ್ಲಿ Amit Shah ಅವರಿಗೆ ಅನಿಸಿದ್ದು ಏನು ಅಂದರೆ, ನಾವು AIADMK ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು ಹೋದ್ರೇನೆ ಬೆಟರ್, ಇಲ್ಲ ಅಂದರೆ ಇಬ್ಬರ ಜಗಳದಲ್ಲಿ ಮೂರನೇಯವರಿಗೆ ಲಾಭ ಅನ್ನುವ ಹಾಗೆ ಆ ಎಲ್ಲ ಲಾಭವೂ ಕೂಡ DMKಗೆ ಆಗುತ್ತೆ. AIADMKಗೂ ಕೂಡ ಇಲ್ಲಿ ಲಾಭ ಆಗೋದಿಲ್ಲ ಮತ್ತು ನಮಗೂ ಕೂಡ ಲಾಭ ಆಗೋದಿಲ್ಲ ಅನ್ನೋದನ್ನು AIADMK ನಾಯಕರು ಕೂಡ ಅರಿತುಕೊಂಡ್ರು. ಬಿಜೆಪಿಯ ಹೈಕಮಾಂಡ್ ಮತ್ತು Amit Shah ಕೂಡ ಇದನ್ನು ಅರಿತುಕೊಂಡು ಈಗ AIADMK ಜೊತೆಗೆ ಮೈತ್ರಿ ಮಾಡಿಕೊಳ್ಳೋದಕ್ಕೆ ಮುಂದಾಗಿದೆ. ಈ ಮೈತ್ರಿಯ ಮೊದಲ ಹೆಜ್ಜೆ ಅನ್ನುವ ಹಾಗೆ ಪಳನಿಸ್ವಾಮಿಯವರು, ಅಂದರೆ AIADMKಯ ನಾಯಕ ಪಳನಿಸ್ವಾಮಿಯವರು Annamalai ಅವರನ್ನ BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಅನ್ನುವಂತಹ ಷರತ್ತನ್ನು ವಿಧಿಸಿದ್ದಾರೆ. ಯಾಕೆ ಈ ಷರತ್ತನ್ನು ವಿಧಿಸಿದ್ದಾರೆ ಅಂದರೆ, ಒಂದು ವೇಳೆ ಅಣ್ಣಾಮಲೈಯವರೇನಾದರೂ ತಮಿಳುನಾಡು ರಾಜಕಾರಣದಲ್ಲಿಯೇ ಇದ್ದರೆ AIADMK ಮತ್ತು BJP ಇಬ್ಬರು ಮೈತ್ರಿ ಮಾಡಿಕೊಂಡು 2026ರ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತವನ್ನು ಗಳಿಸಿಬಿಟ್ರೆ ಅದರ ಲಾಭ ಅಣ್ಣಾಮಲೈಗೂ ಕೂಡ ಆಗುತ್ತೆ. Annamalai ಅವರನ್ನ DCM ಮಾಡಬೇಕಾಗತ್ತೆ. ಒಂದು ವೇಳೆ Annamalai ಅವರೇನಾದರೂ DCM ಆಗಿದ್ದೇ ಆದಲ್ಲಿ, ಮೊದಲೇ ಅವರು IPS officer ಆಗಿದ್ದವರು, ಹಾಗಾಗಿ ಇಡೀ ಸರ್ಕಾರದ ಕಂಟ್ರೋಲನ್ನು Annamalai ತೆಗೆದುಕೊಳ್ತಾರೆ. ಇದು ಪಳನಿಸ್ವಾಮಿ ಅವರಿಗೆ ಚೆನ್ನಾಗಿಯೇ ಗೊತ್ತಿದೆ. ಹಾಗಾಗಿಯೇ Annamalai ಅವರನ್ನ ತಮಿಳುನಾಡು ರಾಜಕಾರಣದಿಂದ ದೂರ ಇಡಬೇಕು ಅನ್ನುವಂತಹ ಷರತ್ತನ್ನು ವಿಧಿಸಿದ್ದಾರೆ. ಆ ಷರತ್ತಿಗೆ Amit Shah ಅವರು ಕೂಡ ಒಪ್ಪಿಕೊಂಡಿದ್ದಾರೆ. Amit Shah ಅವರು ಒಪ್ಪಿಕೊಂಡು Annamalai ಅವರಿಗೆ ನೀವು ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ನೀವು ರಾಜೀನಾಮೆ ಕೊಡಿ ಅಂತ ಹೇಳಿದ್ರು. ಅದರ ಪ್ರಕಾರವಾಗಿ ಹೈಕಮಾಂಡ್ನ ದಿಟ್ಟ ತೀರ್ಮಾನದ ಹಾಗೆ Annamalai Tamilnadu ರಾಜಕಾರಣ ಅಥವಾ Tamilnadu BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ಈಗ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ Annamalai ಗೆ ಮುಂದೆ ಏನಾಗುತ್ತೆ? ಅವರ ರಾಜಕೀಯ ಜೀವನ ಇಲ್ಲಿಗೆ ನಿಂತು ಹೋಗುತ್ತಾ ಅಥವಾ Annamalai ಬಿಜೆಪಿಯನ್ನೇ ಬಿಟ್ಟು ಬರ್ತಾರಾ ಅನ್ನುವಂತಹ ಮತ್ತೊಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕೆ Annamalai ಸ್ವತಃ ಒಂದು ಸ್ಪಷ್ಟಪಡಿಸಿದ್ದಾರೆ. ಏನು ಅಂದರೆ, ನನಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿದ್ದಕ್ಕೆ ಯಾವುದೇ ರೀತಿಯಾಗಿರುವಂತಹ ಬೇಜಾರು ಇಲ್ಲ, ನಾನು ಬಿಜೆಪಿಯನ್ನು ಬಿಟ್ಟು ಬರೋದಿಲ್ಲ, ನನಗೆ ಪಕ್ಷ ಯಾವ ಕೆಲಸವನ್ನು ಕೊಡುತ್ತಲ್ಲ ಆ ಎಲ್ಲ ಕೆಲಸವನ್ನು ನಾನು ಮಾಡ್ತೀನಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಅನ್ನುವಂತಹ ಮಾತನ್ನು ಸ್ವತಃ Annamalai ಹೇಳುವ ಮೂಲಕ ಅವರು ಬಿಜೆಪಿಯನ್ನು ಬಿಟ್ಟು ಹೋಗೋದಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಮೋದಿ ಮತ್ತು Amit Shah ಇಬ್ಬರಿಗೂ ಕೂಡ Annamalai ಅವರ ಕೆಲಸ ಮತ್ತು Annamalai ಅವರು 24/ ಕೆಲಸ ಮಾಡುವಂತಹ ವ್ಯಕ್ತಿತ್ವ, ಹಾಗಾಗಿ ಅವರ ಮೇಲೆ ಬಹಳ ನಂಬಿಕೆ ಇದೆ. ಸೊ ಈಗ ಬಿಜೆಪಿಗೆ ಇರುವಂತಹ ಒಂದು ಭಯ ಏನು ಅಂದರೆ, Annamalai ಅವರನ್ನೇನೋ ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿಬಿಟ್ವಿ, ಸೊ ಈ ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಎಲ್ಲಿ ಮತ್ತೆ ತನ್ನ ವೋಟ್ ಶೇರಿಂಗನ್ನು 2% 3%ಗೋ ಇಳಿಸ್ಕೊಂಡು ಬಿಡುತ್ತೆ. ಯಾಕೆಂದರೆ Annamalai ಯವರೇ ಇಲ್ಲ, ನಾವ್ಯಾಕೆ ಬಿಜೆಪಿಗೆ ಓಟ್ ಹಾಕಬೇಕು ಅಂತ ಏನಾದರೂ ತಮಿಳುನಾಡಿನ ಜನ ಅಂದುಕೊಂಡು ಬಿಟ್ಟರೆ ಕಷ್ಟ. ಹಾಗಾಗಿ ತಮಿಳುನಾಡಿನ ಜನಕ್ಕೂ ಕೂಡ Annamalai ಯವರಿಗೆ ಒಂದು ಸೂಕ್ತವಾದಂತಹ ಸ್ಥಾನಮಾನವನ್ನು ಕೊಟ್ಟಿದ್ದೇವೆ ಅಂತ ತೋರಿಸ್ಕೊಳ್ಬೇಕು. ಹಾಗಾಗಿ ಎರಡು ಯೋಚನೆಯನ್ನ ಈಗ ಬಿಜೆಪಿ ಹೈಕಮಾಂಡ್ ಮಾಡಿದೆ. ಇದು ಸ್ವತಃ ಬಿಜೆಪಿ ಮೂಲಗಳಿಂದ ಬರ್ತಾ ಇರುವಂತಹ ಮಾಹಿತಿ. ಒಂದು ಏನು ಅಂದರೆ, Annamalai ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿ ಅಲ್ಲಿಂದ ಅವರಿಗೆ ಕೇಂದ್ರದಲ್ಲಿ ಒಂದು ಮಂತ್ರಿಯ ಸ್ಥಾನವನ್ನು ಕೊಡುವ ಯೋಚನೆಯನ್ನ Amit Shah ಅವರು ಮಾಡಿದ್ದಾರಂತೆ. ಅದಲ್ಲದೆ ಇನ್ನೊಂದು ಯೋಚನೆಯೂ ಕೂಡ ಇದೆ, ಇನ್ನೊಂದು ರೀತಿಯೂ ಕೂಡ ಆಗಬಹುದು. ಯಾವ ತರಹ ಅಂದರೆ, Annamalai ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆದುಕೊಂಡು ಬರೋದು. ಈಗ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಕೂಡ ಆಗುತ್ತೆ. ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆದ ನಂತರ ಅಲ್ಲಿ ಪದಾಧಿಕಾರಿಗಳ ಬದಲಾವಣೆಯೂ ಕೂಡ ಆಗುತ್ತೆ. ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನ Annamalai ಅವರಿಗೆ ಕೊಟ್ಟು ಕರ್ನಾಟಕ ರಾಜ್ಯದ ಉಸ್ತುವಾರಿಯನ್ನ ವಹಿಸಿಕೊಳ್ಳುತ್ತೆ ಅನ್ನುವಂತಹ ಮಾತು ಕೂಡ ಹೇಳಲಾಗ್ತಾ ಇದೆ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಬಿಜೆಪಿಯ ಪರಿಸ್ಥಿತಿ ಯಾವ ಮಟ್ಟದಲ್ಲಿದೆ ಅನ್ನೋದು ಗೊತ್ತು, ಇವರಿಂದ ಪಕ್ಷ ಸಂಘಟನೆ ಆಗೋದಿಲ್ಲ ಅನ್ನೋದು ಕೂಡ ಸ್ವತಃ Amit Shah ಅವರಿಗೆ ಗೊತ್ತು. ಹಾಗಾಗಿ ಕರ್ನಾಟಕದ ಉಸ್ತುವಾರಿ ಈಗ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಇದ್ದಾರಲ್ಲ, ಅವರನ್ನ ಬದಲಾಯಿಸಿ Annamalai ಅವರನ್ನ ಕರ್ನಾಟಕದ ಉಸ್ತುವಾರಿಯನ್ನಾಗಿ ಮಾಡೋದು. ಯಾಕೆಂದರೆ Annamalai ಯವರು ಕರ್ನಾಟಕದಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿ, ಕರ್ನಾಟಕದಲ್ಲಿಯೂ ಕೂಡ Annamalai ಯವರಿಗೆ ಪಾಪ್ಯುಲಾರಿಟಿ ಇದೆ. ಸೊ ಇದರ ಲಾಭವನ್ನು ಕರ್ನಾಟಕದಲ್ಲಿ ಪಡೆಯೋದಕ್ಕೆ ಬಿಜೆಪಿ ಹೈಕಮಾಂಡ್ ಯೋಚನೆ ಮಾಡಿದೆ. ಗೆಳೆಯರೆ, ಕರ್ನಾಟಕಕ್ಕೆ Annamalai ಯವರು ಬಿಜೆಪಿಯ ಪ್ರಧಾನ ಉಸ್ತುವಾರಿಯಾಗಿ, ಅಂದರೆ ರಾಜ್ಯ ಉಸ್ತುವಾರಿಯಾಗಿ ಬರಬೇಕಾ? ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.